ದಿನಾಂಕ 12/6/2025ರಂದು ಸುಮಾರು 7 ಗಂಟೆಗೆ ನಮ್ಮ ಆಸ್ಪತ್ರೆಗೆ ಮೋನಿಕಾ ಎನ್ನುವ ಗರ್ಭಿಣಿ ಒಂದು ಹೆರಿಗೆ ಆಗಿರುತ್ತೆ. ಹೆರಿಗೆ ಆದಾಗ 1 kg 500 ಗ್ರಾಮಿನ ಮಗುವನ್ನು ಹೆಣ್ಣು ಮಗುವಿಗೆ ಜನ್ಮವನ್ನು ನೀಡಿರ್ತಾರೆ. ಅದು 1 kg 500 gram ಆಗಿರೋದ್ರಿಂದ ಆ ಮಗುವನ್ನು SNCU ಘಟಕದಲ್ಲಿ ಚಿಕಿತ್ಸೆಗೋಸ್ಕರ ನಾವು ದಾಖಲಾತಿ ಮಾಡಿಕೊಂಡಿರ್ತೀವಿ. ದಾಖಲಾತಿ ಸಮಯದಲ್ಲಿ ನಾವು ಮಗುವಿನ ಪೋಷಕರಾದಂತಹ ಶ್ರೀನಿವಾಸ್
ಮೋನಿಕಾ ಎಂಬ ಗರ್ಭಿಣಿ ಮಹಿಳೆ ಆಸ್ಪತ್ರೆಗೆ ಬಂದು ಹೆರಿಗೆ ನೋವು ಎಂದು ದಾಖಲಾಗಿ ರಾತ್ರಿಯೇ ಮಗುವಿಗೆ ಜನ್ಮ ನೀಡ್ತಾಳೆ.
ಮನೆಗೆ ಬಂದಿರೋ ಮಾಹಿತಿ ಏನಂದರೆ, ಸುಮಾರು ಬೆಳಗ್ಗೆ 5 ಗಂಟೆಗೆ ತಾಯಿ ಆಸ್ಪತ್ರೆಯಿಂದ ಕಾಣೆಯಾಗಿದ್ದಾರೆ ಅಂತ ಮಾಹಿತಿ ಬಂದಿರುತ್ತೆ.
ಮಗು ಮತ್ತು ತಾಯಿ ಆರೋಗ್ಯವಾಗಿಯೇ ಇರ್ತಾರೆ. ಆಸ್ಪತ್ರೆಗೆ ದಾಖಲಾಗುವಂತ ಸಂದರ್ಭದಲ್ಲಿ ಮೋನಿಕಾ ತಾನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಪೇರೆಸಂದ್ರ ಗ್ರಾಮ ಮತ್ತು ಶ್ರೀನಿವಾಸ ತನ್ನ ಪತಿ ಎಂದು ಮೊಬೈಲ್ ನಂಬರನ್ನು ಕೊಟ್ಟಿರ್ತಾಳೆ.
ಸೊ ಯಾವಾಗ ಕಾಣೆಯಾಗಿದ್ದಾರೆ ಅನ್ನೋ ಮಾಹಿತಿ ಬರುತ್ತೆ, ಇಮಿಡಿಯೇಟ್ ಆಗಿ ನಾವು ನಮ್ಮ ಪೊಲೀಸ್ ಇಲಾಖೆಗೆ MNC ಮಾಡಿಸಿ ಪೊಲೀಸ್ ಅವರಿಗೆ ಮಾಹಿತಿಯನ್ನು ಮತ್ತು ಮಗುವಿನ ರಕ್ಷಣೆಗೋಸ್ಕರ ನಾವು ಜಿಲ್ಲಾ ರಕ್ಷಣಾ ಘಟಕ, ಮಕ್ಕಳ ರಕ್ಷಣಾ ಘಟಕಕ್ಕೆ ಈಗಾಗಲೇ ಮಾಹಿತಿಯನ್ನು ಕೊಟ್ಟಿದ್ದೀವಿ.
ಆದರೆ ಮರುದಿನ ಬೆಳ್ಳಂಬೆಳಗ್ಗೆ ಟೀ ಕುಡಿದು ಬರೋದಾಗಿ ಆಸ್ಪತ್ರೆಯಿಂದ ಹೊರ ಹೋದಂತ ಮೋನಿಕಾ ಮತ್ತೆ ವಾಪಸ್ ಬರೋದೇ ಇಲ್ಲ. ತಾಯಿಯ ಆರೈಕೆಗೆ ಮಗು ನರಳುವಂತಾಗಿದ್ರೂ ಯಾರೂ ಕೂಡ ಮಗುವನ್ನ ನೋಡಲು ಬಂದಿಲ್ಲ.
ಅವರು ಬಂದು ಮಗುವಿನ ಸುಪರ್ದಿಗೆ ತಗೊಳ್ಳೋದಕ್ಕೆ ಏನೇನು ಕಮಿಟಿ ಸಮಿತಿ ರಚಿಸಬೇಕು, ಅದನ್ನ ಏನು ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ.
ಮೊಬೈಲ್ ನಂಬರ್ಗೆ ಕರೆ ಮಾಡಿದಂಥ ಸಂದರ್ಭದಲ್ಲಿ ಸುಳ್ಳು ನಂಬರ್ ಕೊಟ್ಟಿದ್ದಾರೆ, ಜೊತೆಗೆ ವಿಳಾಸವೂ ಕೂಡ ಸುಳ್ಳು ಎಂದು ಸಿಗುತ್ತೆ.
ಈಗ ಅಟ್ ಪ್ರೆಸೆಂಟ್ ಮಗು ಚಿಕಿತ್ಸೆಯಲ್ಲಿದೆ. ಮಗು ಅಟ್ ಪ್ರೆಸೆಂಟು ಉಸಿರಾಟ ತೊಂದರೆ ಏನೂ ಇಲ್ಲ.
ಹೀಗಾಗಿ ಆಸ್ಪತ್ರೆಯವರು ಸದ್ಯ ಮಗುವನ್ನ ಐಸಿಯುನಲ್ಲಿ ಆರೈಕೆ ಮಾಡುತ್ತಿದ್ದು ಮಗು ಆರೋಗ್ಯವಾಗಿದೆ.
ತೂಕ ಕಮ್ಮಿ ಇರೋದ್ರಿಂದ ತೂಕ ಕಮ್ಮಿ ಆರೈಕೆಯನ್ನು ಮಾಡ್ತಾ ಇದ್ದೀವಿ.
ಕಳೆದ ಮಂಗಳವಾರ ಕೂಡ ಇದೇ ರೀತಿ ನವಜಾತ ಶಿಶುವನ್ನ ಹೆತ್ತ ತಾಯಿ ಬಿಟ್ಟು ಹೋಗಿ 2 ದಿನಗಳ ನಂತರ ತನಗೆ ಮಗು ಬೇಡ ಎಂಬ ಹೇಳಿಕೆಯನ್ನ ನೀಡಿದ್ದಾಳೆ.
ಮಗು ಸ್ಟೇಬಲ್ ಇದೆ, ನಾರ್ಮಲ್ ಡೆಲಿವರಿ ಆಗಿದೆ. ಹೌದು, KMC ಬೇಕಾಗತ್ತೆ.
ಇದೀಗ ವಾರದಲ್ಲಿಯೇ ಇದು ಎರಡನೇ ಪ್ರಕರಣ ಎಂದು ಅಲ್ಲಿನ ಆಸ್ಪತ್ರೆಯ ಸಿಬ್ಬಂದಿ ಹೇಳ್ತಿದ್ದಾರೆ.
ತೂಕ ಕಮ್ಮಿ ಇರೋದ್ರಿಂದ KMC ಬೇಕಾಗುತ್ತೆ ನಮಗೆ. ಇವಾಗ ಸರೋಗೇಟ್ KMC ಯಾರಾದ್ರು ಸಿಗ್ತಾರಾ ಅಂತ ನೋಡ್ತೀವಿ.
ಸದ್ಯ ಶಿಶು ರಕ್ಷಣಾ ಘಟಕ ಪೊಲೀಸರಿಗೆ ಮಾಹಿತಿ ನೀಡಿದ್ದು ಹೆತ್ತಮ್ಮನ ವಿಳಾಸವನ್ನ ಹುಡುಕಿ ಕೊಡಬೇಕಾಗಿದೆ ಎನ್ನುತ್ತಿದ್ದಾರೆ.
ಈಗ DCP ಅವರು ಮಗುವಿನ ಜಿಲ್ಲಾ ರಕ್ಷಣಾ ಘಟಕದವ್ರು ತಗೊಂಡ್ರೆ ಅಲ್ಲಿ ಯಾರು ಅಡಾಪ್ಷನ್ ಇರುತ್ತೆ ಅದನ್ನ ಮಗುನ ನೋಡ್ಕೊಳ್ಳೋದಕ್ಕೆ ಅಂತ ಯಾರು ವಹಿಸಿರ್ತಾರೆ ಅವ್ರ ಮುಖಾಂತರ DCP ಮುಖಾಂತರ ಯಾವ ಸಿಬ್ಬಂದಿ ಇರುತ್ತೆ ಅವ್ರ ಮುಖಾಂತರ KMC ಕೊಡೋದಾಗುತ್ತೆ.
ಕೋಲಾರ ಜಿಲ್ಲಾಸ್ಪತ್ರೆಯಲ್ಲಿ ಪ್ರಕರಣಗಳು ಮರುಕಳಿಸದಿರದಂತೆ ಸಾರ್ವಜನಿಕ ವಲಯದಲ್ಲೂ ಕೂಡ ಅಸಮಾಧಾನ ವ್ಯಕ್ತವಾಗಿದೆ.
ಹಾಲು ಉಣಿಸೋದಕ್ಕೆ ಸರ್ ಸದ್ಯಕ್ಕೆ ಚೆನ್ನಾಗಿದೆ. 1 kg 500 gram ಆಗಿರೋದ್ರಿಂದ ಮಗುವಿನ ಮುಂದಿನ ಇದ್ರ ಬಗ್ಗೆ ನಾನು ಈಗಲೇ ಏನು ಹೇಳಲಿಕ್ಕೆ ಬರೋದಿಲ್ಲ.
ಈ ನಿಮ್ಮ ಮೆಡಿಕಲ್ ಟರ್ಮಲ್ಲಿ ನಾರ್ಮಲ್ ಡೆಲಿವರಿ ಆದಾಗ ಮಗು ಮಿನಿಮಮ್ ಎಷ್ಟು ಕೆಜಿ ಇರಬೇಕು ಸರ್?
ಸದ್ಯಕ್ಕೆ ಮಗು ಚೆನ್ನಾಗಿದೆ. ಹಾಂ, ಮಿನಿಮಮ್ 2.5 and above ಇರಬೇಕಾಗತ್ತೆ. 2.5 kgಗಿಂತ ಜಾಸ್ತಿ ಇದ್ದರೆ ನಾರ್ಮಲ್ ಡೆಲಿವರಿ, ಅದಕ್ಕಿಂತ ಕಮ್ಮಿ ಇದ್ದರೆ ತೂಕ ಕಡಿಮೆ ಇರೋ ಮಗು ಅಂತ ಕರಿತೀರಿ. 1.5ಕ್ಕಿಂತ ಕಡಿಮೆ ಇದ್ದರೆ ತೀವ್ರ ತೂಕ ಕಡಿಮೆ ಅಂತ, ಅದಕ್ಕಿಂತ ಕಮ್ಮಿ 1000ಕ್ಕಿಂತ ಕಮ್ಮಿ ಇರೋ ಅತಿ ತೀವ್ರ ಕಮ್ಮಿ ಇರತಕ್ಕಂಥ ಮಕ್ಕಳು ಅಂತ ಕರಿತೀವಿ.
ಇಲ್ಲ, ಇದು 9 ತಿಂಗಳು ಕಂಪ್ಲೀಟ್ ಆಗಿ
ಸರ್ ಇಲ್ಲ, ಅದು ಟರ್ಮ್ ಅಂತ ಹೇಳಿ ಅವರೇನು ಮೆನ್ಷನ್ ಮಾಡಿಲ್ಲ. ಅವ್ರು ಬರೋವಾಗ ನೋವಿಂದ ಬಂದಿದ್ದಾರೆ, ಡೆಲಿವರಿ ಆಗಿದೆ. ಅವ್ರ ಮಾಹಿತಿ ಏನು ಅದ್ರ ಬಗ್ಗೆ ಏನು ಮಾಹಿತಿ ಸಿಕ್ಕಿಲ್ಲ ನನಗೆ. ಅದು ಗೈನಕ್ ಡಿಪಾರ್ಟ್ಮೆಂಟಲ್ಲಿ ಕೇಳಬೇಕಾಗತ್ತೆ.
ಅವ್ರ ತಾಯಿ ಅಂತ ಹೆಂಗ್ ಹೇಳ್ತೀರಾ? ಮಗು ಬಿಟ್ಟು, ಆ ಮಗು ಅಡ್ಮಿಷನ್ ಆಗಿರೋದು 5ನೇ ತಾರೀಕು, ಅವ್ರು ಬಂದಿರೋದು ಇವತ್ತು. ಏನ್ ಕೇಸು ಅಂತ ನಮಗೂ ಗೊತ್ತಿಲ್ಲ.
ಅದು ಬೇರೆ ಕೇಸು, ಅದು ಬೇರೆ ಕೇಸು. ಈಗ ಆ ಕೇಸ್ಗೆ ಈ ಕೇಸ್ಗೆ ಯಾಕೆ ಆ್ಯಡ್ ಮಾಡ್ತಾ
ಎಷ್ಟು ತಿಂಗಳ ಮಗು ಮೇಡಮ್ ಅದು?
ಮಗು
5 ದಿನ ಆಗಿದೆ
ಇದ್ದೀರಾ?
ಮಗು ಎಷ್ಟು ತಿಂಗಳು?
ಅಡ್ಮಿಷನ್ ಆಗಿ, 5 ದಿನದ ಮಗು.
5 ದಿನ ಆಗಿದೆ.
5 ದಿನ. 5 ದಿನದ ಮಗು. ಓಕೆ.
ಹ್ಞೂ
ನಿಮ್ಮ ಹೆಸರು ಮೇಡಮ್?
ಸರ್, ನಾವು ಸಿಬ್ಬಂದಿಗಳು, DCP unit.
ಆಯ್ತು ಮೇಡಮ್, ಓಕೆ, thanks. ಅಷ್ಟು ಬಂದಿದ್ದು ನೀವು ಬಂದಿದ್ದಕ್ಕೆ ಬಂದಿರೋದು ನಾವು.
ಅಷ್ಟೇ ಮೇಡಮ್. DS ಹತ್ರ ಮಾತಾಡ್ತಾ ಇದ್ರಲ್ಲ, ಅವ್ರು ಏನು ಹೇಳಿದ್ರು ಮೇಡಮ್ ತಮಗೆ?
ಸರ್, DS ಹತ್ರ ಬಂದಿರೋದು ಏನು ಗೊತ್ತಾ?
ಹಾಂ,
ಅವರು ಮಗು ಹುಡುಗಿ ಏಜು ನೋಡಬೇಕು, ಇದು ಮಗುನ ಇಲ್ಲ ಮೇಜರ್ ಆಗಿದೆಯಾ ಮೇಲ ಗೊತ್ತಾಗ್ಬೇಕಲ್ವಾ?
ಇವ್ರ ಮಗುನ ಅಲ್ಲ ಅನ್ನೋದು ಅವ್ರಿಗೂ ಗೊತ್ತಾಗ್ಬೇಕಲ್ಲ.
ಅದಕ್ಕೆ ಚೆಕಪ್ಸ್ ಮಾಡಬೇಕು.
ಮಗುನ್ ಬಿಟ್ಬಿಟ್ಟು ಹೋದ್ರೆ ತಾಯಿ ಯಾರು ಅಂತ ಗೊತ್ತಾಗ್ಬೇಕಲ್ಲ.
ಬಿಟ್ಟು ಹೋಗಿದ್ರ ಇಲ್ಲಿ ಆಸ್ಪತ್ರೆಯಲ್ಲಿ?
ಯಾರೋ ಬಂದು ಅಡ್ಮಿಷನ್ ಮಾಡಿಸಿರೋದು.
ಯಾರೋ ಅಡ್ಮಿಷನ್ ಮಾಡಿ ಹೋಗಿದ್ದಾರೆ.
ಅಡ್ಮಿಷನ್ ಮಾಡಿ ತಗೊಂಡೋಗಿಲ್ಲ, ಮಗು ಕರ್ಕೊಂಡು ಹೋಗಿಲ್ಲ, ಇಲ್ಲೇ ಬಿಟ್ಟು ಹೋಗಿದ್ದಾರೆ.
ಇಲ್ಲ, ಇಲ್ಲೇ ಇದೆ.
ಇನ್ನೂ ಇಂಟೆನ್ಸಿವ್ ಕೇರಲ್ಲೇ ಇದೆ.
ಓಕೆ ಓಕೆ.
ಮೇಡಮ್, ಈಗ CCTV ಇದೆ, ಅದ್ರಲ್ಲಿ ರೆಕಾರ್ಡ್ ಆಗಿರುತ್ತೆ, ಯಾರು ಮುಚ್ಚಿಡೋಕ್ಕಾಗಲ್ಲ ಮೇಡಮ್.
ಹೌದು ಹೌದು,
ಈಗ CCTV ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ CCTV ಇದೆ ಆಸ್ಪತ್ರೆಯಲ್ಲಿ, ಅದನ್ನ ಯಾರು ಎರೇಸ್ ಮಾಡೋಕ್ಕೂ ಆಗಲ್ಲ, ಸರಿನಾ?
ಇದೆ. ಹೌದು.
ಹೀಗೆ ಒಂದು ಹೆಣ್ಣು ಮಗುನ ಬಿಟ್ಬಿಟ್ಟು ಪೇರೆಂಟ್ಸು ಇಲ್ವಂತೆ, ಮದರು ಮತ್ತು ಮದರ್ ಜೊತೆ ಬಂದಿದ್ದು ಯಾವುದೋ ಒಂದು ಮುದುಕಿ ಎಸ್ಕೇಪ್ ಆಗಿದ್ದಾರೆ ಅಂತ. ಸರಿ, ನಾನು ಸಡನ್ಲಿ ಬಂದೆ. ಬಂದ್ಬಿಟ್ಟು ನಾನು ಮಗುನ ವಿಸಿಟ್ ಮಾಡೋಕ್ಕೆ ಹೋದೆ. ಅಲ್ಲಿ ನಾನು ಏನು ಯಾರ್ದಮ್ಮ ಇದು ಮಗು ಏನು ಅಂತ ಎಲ್ಲ ಕೇಳಿದ್ದಕ್ಕೆ ಸಿಸ್ಟರ್ಸು ಮೋನಿಕಾ ಅಂತ, ಪೆರೇಸಂದ್ರ, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ನೈಟ್ ಬಂದು 7:30ಗೆ ಡೆಲಿವರಿ ಆಗಿದೆ. ಮಗುನ ಬೇರೆ ಸಪ್ರೇಟು NICಗೆ ಹಾಕಿದ್ದಾರೆ, ತಾಯಿನ ಸಪ್ರೇಟು ವಾರ್ಡ್ಗೆ ಹಾಕಿದ್ದಾರೆ. ಬೆಳಗಿನ ಜಾವ 5-6 ಗಂಟೆಗೆ ತಾಯಿ ಎಸ್ಕೇಪ್ ಆಗಿದ್ದಾರೆ ಅಂತ ಹೇಳಿದ್ರು ನನಗೆ. ಸರಿ ನಮ್ಮ ಅದೊಂದು ನನ್ನ ನೋಡಿ ಸರ್ ಇದನ್ನು ಕೊಡು ಅಂತ ಕೇಳಿದೆ. ಇದನ್ನು ಕೊಡು ಅಂತ ಕೇಳಿದ್ದಕ್ಕೆ ಒಂದು ದಾಖಲೆ ಬೇಕಮ್ಮ ನನಗೆ ಕೊಡು ಅಂತ ಹೇಳಿದಕ್ಕೆ, ಇಲ್ಲ ನಾವು DS ಅವ್ರನ್ನ ಕೇಳಿ ನಾವು ಕೊಡ್ತೀವಿ ಅಂತ ಹೇಳಿದ್ರು. ಮಗು ಆ ಹುಡುಗಿ ಏಜ್ ನೋಡಿದ್ರೆ 19 ವರ್ಷ ಏಜ್ ಆಗಿದೆ. ನಾನೇ ಮೇಡಮ್ 7:30ನಲ್ಲಿ ಡೆಲಿವರಿ ಮಾಡಿದೆ. ನಾನು ಕರ್ಕೊಂಡು ಹೋಗೋಷ್ಟೊತ್ತಿಗೆ ಡೆಲಿವರಿ ಆಗೋಯಿತು, ನಾರ್ಮಲ್ ಡೆಲಿವರಿ ಆಯಿತು. ಮಗು 1.5 kg ಇತ್ತು. ಅದಕ್ಕೆ ನಾನು ಮಗುನ ಸಪ್ರೇಟು ತಾಯಿನ ಸಪ್ರೇಟ್ ಮಾಡಿದೆ. ಇನ್ವೆಸ್ಟಿಗೇಷನ್ನು ಬಟ್ ಇನ್ವೆಸ್ಟಿಗೇಷನ್ ನಡೆದಿಲ್ಲ. ಇಷ್ಟಿಗೆ ನಿಮಗೂ ಗೊತ್ತಿದೆ ಸರ್, ಮೀಡಿಯಾದವ್ರಿಗೆ, 6 ದಿವಸದಲ್ಲೋ 5 ದಿವಸದ ಹಿಂದೆನೇ ಒಂದು ಮಗು ಮಾರಾಟಕ್ಕೆ ಅಂತ. ಬಟ್ ಅದು ಇನ್ವೆಸ್ಟಿಗೇಷನ್ ನಡೆದಿದೆಯಾ? ಅದು ಇನ್ವೆಸ್ಟಿಗೇಷನ್ ನಡೆದಿಲ್ಲ. ಯಾಕೆ ಅಂದರೆ ಯಾರು ಮಾರಾಟ ಮಾಡ್ತಾರೆ, ಯಾವ ಮಗು ಏನಕ್ಕೆ ಕಾಣಿಯಾಗುತ್ತೆ ಯಾರಿಗೆ ಗೊತ್ತು? ಇವಾಗ ಇವ್ರ ಜವಾಬ್ದಾರಿ ಅಲ್ವಾ ಸರ್, ಇವ್ರ ಜವಾಬ್ದಾರಿ ಇರಬೇಕಲ್ಲ. ಒಬ್ಬ ತಾಯಿ ಹೆಂಗಾದ್ರೂ ಎಸ್ಕೇಪ್ ಆಗ್ಬೋದು, ಮಗುನ ಬೇರೆ ಯಾರಾದರೂ ಎಸ್ಕೇಪ್ ಮಾಡ್ಬೋದು, ಮಗುನ ಯಾರಾದರೂ ಮಾರಾಟ ಮಾಡ್ಬೋದು, ತಾಯಿನ ಯಾರಾದರೂ ಕರ್ಕೊಂಡು ಹೋಗ್ಬೋದು. ಇಲ್ಲಿನ ವ್ಯವಸ್ಥೆ ಇದೇನಾ? SNR ವ್ಯವಸ್ಥೆ ಇದೇನಾ? ಯಾರ ಜವಾಬ್ದಾರಿ ಇಲ್ಲಿಗೆ? DS ಅವ್ರನ್ನ ಕೇಳಿದ್ರೆ ನನಗೇನು ಮಾಹಿತಿ ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ ಅಂತಾರೆ. ಏನಾದರೂ ಕೇಳಿ ನನಗೇನು ಗೊತ್ತಿಲ್ಲ ಅಂತಾರೆ. ಬಟ್ ಮಗುನ ಯಾರಾದರೂ ತಗೊಂಡೋಗ್ಬೋದು. ಇದು ಕಣ್ಣಿಗೆ ಕಾಣೋ ಸತ್ಯ ಸರ್, ಕಣ್ಣಿಗೆ ಕಾಣದಿರೋ ಸತ್ಯ ಸುಮಾರಿದಾವೆ. ಈ ಥರ ವ್ಯವಸ್ಥೆಗಳು ನಡೀತಾ ಇರೋದು ತುಂಬ ನಮಗೆ ತುಂಬ ಸೇಮ್ ಆಗ್ತಾ ಇದೆ ಸರ್. ಅದಕ್ಕೆ ದಯವಿಟ್ಟು ಇಲ್ಲಿರೋ ವ್ಯವಸ್ಥೆನ ಸರಿಪಡಿಸ್ಬೇಕು. ಯಾವ ಕಡೆಯಿಂದ ಸರಿಪಡಿಸ್ಬೇಕು? ಜಿಲ್ಲಾಡಳಿತನೇ ಸರಿಪಡಿಸ್ಬೇಕು. DC ಅವ್ರ ಗಮನಕ್ಕೆ ಹೋಗ್ಬೇಕು.